ಅವ್ರ ನಾರ್ಮಲ್ BP 120/80 ಇರುತ್ತೆ, ಬಟ್ ಡಾಕ್ಟರ್ ತಗ ಹೋದ್ರಿಗಿನ 170 100 ತೋರಿಸ್ತತೆ. ಅದನ್ನ ವೈಟ್ ಕಾಲರ್ BP ಅಂತಾರೆ. ನಾನು ಹೇಳ್ತಾ ಇದೀನಿ ಅಂದ್ರೆ ಅಕಾರ್ಡಿಂಗ್ ಟು ಕಲರ್ ಥೆರಪಿ ಹೇಳೋದಾದ್ರೆ ಅವ್ರ ಮನಸ್ಸು ಮೈಂಡ್ ವೀಕ್ ಇರುತ್ತೆ, ಅಂದ್ರೆ they're unable to accept good or bad. ಅಂಥವ್ರು ಏನ್ ಮಾಡ್ಬೇಕು, ನಾವು ಚಿಕ್ಕ ಪುಟ್ಟ ವ್ಯತ್ಯಾಸ ಆದ್ರೂ ತುಂಬಾ ಆಂಗ್ಸೈಟಿ ಆಗುತ್ತೆ, ಭಯ ಆಗುತ್ತೆ, ತಡ್ಕೊಳಕ್ ಆಗಲ್ಲ ಅಂತಂದ್ರೆ ಅವರು ಬಲಗಡೆ ಮಧ್ಯದ ಬೆರಳಿಗೆ ಉಗುರು ಕೆಳಗಡೆ ಯಾಂಗ್ ಬ್ರೇನ್ ಅಂತ ಏನ್ ಕರಿತೀವಿ, ಮೈಂಡ್ ರಿಫ್ಲೆಕ್ಸ್, ಇಲ್ಲಿ ನೀವು ಪಿಂಕ್ ಕಲರ್ ಹಚ್ಚಿ. ಇದೇನ್ ಮಾಡುತ್ತಂದ್ರೆ ನಿಮ್ಮ ಮನಸ್ಸಿನ ಉದ್ವೇಗನ ಕಡಿಮೆ ಮಾಡುತ್ತೆ. ಭಯ ಮತ್ತು ಉದ್ವೇಗ ಆಗ್ತಾ ಇದ್ರೆ ಅದು ಕಡಿಮೆ ಮಾಡುತ್ತೆ. ಪ್ಲಸ್ ನಿಮಗೆ ಯಾರಿಗಾದ್ರೂ ಮಾನಸಿಕವಾಗಿ ನೆಮ್ಮದಿ ಇಲ್ಲ ಅಂದ್ರೆ, ಸ್ಟ್ರೆಸ್ ಆಗ್ತಾ ಇದೀರ ಅಂದ್ರೆ ಅವರೆಲ್ಲರೂ ನೀವು ಮಧ್ಯದ ಬೆರಳು, ಬಲಗೈ ಮಧ್ಯದ ಬೆರಳು ಉಗುರು ಕೆಳಗಡೆ ಇಲ್ಲಿ ನೀವು ಪಿಂಕ್ ಹಚ್ಚೋದ್ರಿಂದ ವಂಡರ್ಫುಲ್ ಆಗಿ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಯಾಕಂದ್ರೆ ನಾವು ಬೆಳಿಗ್ಗೆಯಿಂದ ಸಂಜೆ ತನಕ ಸುಮಾರು ಇಂಟ್ರಾಕ್ಷನ್ ಮಾಡ್ತಾನೇ ಇರ್ತೀವಿ, ಒಂದಲ್ಲ ಒಂದು ತಲೆ ಬಿಸಿ ಆಗ್ತಾನೆ ಇರುತ್ತೆ. ನಿಮ್ಮ ಮನಸ್ಸನ್ನ ನೆಮ್ಮದಿ ಮಾಡಿ, ರಿಲ್ಯಾಕ್ಸ್ ಮಾಡಿ, ಅದಕ್ಕೊಂದು ಶಕ್ತಿ ಕೊಟ್ಟು ಯೋಚನೆ ಮಾಡೋ ಒಂದು ಪ್ರತಿ ಯೋಚನೆಗೂ ಒಂದು ಬಲ ಕೊಡೋದು ಯಾವುದು ಅಂತಂದ್ರೆ ಪಿಂಕ್ ಕಲರ್. ನಿಮ್ಮ ಎಮೋಷನ್ಸ್ ನ ಸ್ಟ್ರಾಂಗ್ ಮಾಡುತ್ತೆ. ಅದಕ್ಕೆ ನೋಡಿ, ಹುಡುಗಿಯರೆಲ್ಲ ಪಿಂಕ್ ಲೈಕ್ ಮಾಡ್ತಾರೆ ಅಲ್ವಾ? ಯಾಕೆ ಇವಾಗ ಗೊತ್ತಾಯ್ತಾ ಹುಡುಗಿಯರೆಲ್ಲ ಯಾಕೆ ಪಿಂಕ್ ಲೈಕ್ ಮಾಡ್ತಾರಂತ? ಅವರು ಮಾನಸಿಕವಾಗಿ ಅಟ್ಯಾಚ್ ಆಗಿರ್ತಾರೆ. ಒಂದು ಹುಡುಗನಿಗೆ ದಿನಕ್ಕೆ 5,000 ಥಾಟ್ಸ್ ಬಂದ್ರೆ ಹುಡುಗಿಗೆ 50,000 ಥಾಟ್ಸ್ ಬರುತ್ತಂತೆ ರಿಸರ್ಚರ್ಸ್ ಹೇಳೋದು. ಹುಡುಗ ಒಂದ್ ಥಾಟ್ ಯೋಚನೆ ಮಾಡತ್ತಿಗೆ ಹುಡುಗಿ 10 ಸತಿ ಯೋಚನೆ ಮಾಡಿರ್ತಾಳೆ ಬೇರೆ ಬೇರೆ ಅದು. ಸೊ ಅಷ್ಟು ಮೆಂಟಲಿ ಸ್ಟ್ರಾಂಗ್ ಇರ್ತಾರೆ ಲೇಡೀಸ್. ಆ ಎಮೋಷನ್ಸ್ ಬ್ಯಾಲೆನ್ಸ್ಗೆ ನಮ್ ದೇಹನೇ ಕೋರ್ಕೊಳುತ್ತೆ ಪಿಂಕ್ ಕಲರ್. ಇದು ಎಲ್ಲಾ ತರದ ಮಾನಸಿಕ ಕಾಯಿಲೆಗೆ ಇದನ್ನ ಯೂಸ್ ಮಾಡ್ಬೋದು. ಎಲ್ಲಾ ತರದ ಮಾನಸಿಕ ಕಾಯಿಲೆ, ಆಂಗ್ಸೈಟಿ, ಡಿಪ್ರೆಷನ್, ಭಯ, ಉದ್ವೇಗ ಎಲ್ಲರಿಗೆ ಪಿಂಕ್ ಹಾಕಿ. ಆ ಉದ್ವೇಗ, ಭಯ, ಆಂಗ್ಸೈಟಿ ಯಾಕೆ ಅಂತಂದ್ರೆ ಟೂ ಮಚ್ ಥಿಂಕಿಂಗ್.
ಒಂದೇ ಯೋಚನೆ, ಮನಸ್ಸಿಗೆ ನೆಮ್ಮದಿ ಇರಲ್ಲ, ಒಂಥರ ಗಾಬರಿ ಗಾಬರಿ ಆಗ್ತಾ ಇದೆ. ಗಾಬರಿ ಗಾಬರಿ ಯಾಕಾಗತ್ತಂದ್ರೆ ಅವರ ಮನಸ್ಸಿನ ಎನರ್ಜಿ ಕಡಿಮೆ ಇರುತ್ತೆ. ಕಡ್ಡಿನ ಗುಡ್ಡನ್ ತರ ಯಾಕೆ ನೋಡ್ತಾರೆ ಅಂದ್ರೆ ಅವ್ರ ಇಚ್ಛಾಶಕ್ತಿ ಕಡಿಮೆ ಇರುತ್ತೆ. ಏನ್ ಆಗಿದ್ದಾಗ್ಲಿ ನೋಡೋಣ, ಸತ್ರ ಸಾಯ್ಲಿ ಅಂತ ಬಂಡ ಧೈರ್ಯ ಇರಲ್ಲ. ಆ ಬಂಡ ಧೈರ್ಯ ಬರ್ಬೇಕಂದ್ರೆ ಮನಸ್ಸು ಗಟ್ಟಿ ಆಗ್ಬೇಕು. ಮನಸ್ಸು ಗಟ್ಟಿ ಆಗ್ಬೇಕಂದ್ರೆ ಪಿಂಕ್ ಬೇಕು. ಪಿಂಕ್ ಹಾಕಿ ಮನಸ್ಸು ಗಟ್ಟಿ ಆಗುತ್ತೆ. ಅದೇ ತರ ಈ ಪಿಂಕ್ ಕಲರ್ ಇರುತ್ತಲ್ವಾ, ಈ ಎಲ್ಲಾ ನೆಗೆಟಿವ್ ಥಾಟ್ಸ್ನ ಕ್ಲಿಯರ್ ಮಾಡುತ್ತೆ. ನಿಮ್ಗೆ ಯಾರೋ ಮನೆಗೆ ಹೋಗ್ತೀರಾ, ಯಾರೋ ಫ್ರೆಂಡ್ಸಿನ ಮೀಟ್ ಆಗ್ತೀರಾ, ನಿಮ್ಗೆ ಏನಾದ್ರು ಕೆಟ್ಟ ದೃಷ್ಟಿ ಬೀಳುತ್ತೆ, ಇಲ್ಲ ಅವ್ರು ನಿಮ್ಮನ್ನ ಸಹಿಸಲ್ಲ, ಆಡ್ಕೋತಾರೆ, ಈ ತರ ನೆಗೆಟಿವ್ ವೈಬ್ರೇಷನ್ಸ್ ಅಂತ ಅನಿಸ್ತಿದ್ರೆ ನಿಮ್ಗೆ ಪಿಂಕ್ ಹಾಕೊಳ್ಳಿ. ಯಾಕೆ ಅಂತಂದ್ರೆ ನಾನು ಫಸ್ಟ್ ಡೇನೆ ಹೇಳಿದ್ದೆ, ಪ್ರಪಂಚದಲ್ಲಿ ನಿಮ್ಮ ಮನಸ್ಸಿನ ಯೋಚನೆ ಶಕ್ತಿಗಿಂತ ಪವರ್ಫುಲ್ ಯಾವುದೂ ಇಲ್ಲ. ಈ ಪಿಂಕ್ ಹಾಕೊಳ್ಳಿ, ನಿಮ್ಮ ಮನಸ್ಸು ಅದರ ಶಕ್ತಿ, ಅದರ ಆಲೋಚನಾ ಶಕ್ತಿ, ಆ ಥಾಟ್ ವೈಬ್ರೇಷನ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಕೆಲವರು ಚಿಕ್ಕ ಪುಟ್ಟದ ಕಳ್ತಿರ್ತಾರೆ, ತುಂಬಾ ಎಮೋಷನಲ್ ಇರ್ತಾರೆ, ಅವ್ರ ಮನಸ್ಸು ಗಟ್ಟಿಯಾಗಿ ನಿರ್ಧಾರ ತಗೊಳೋದಕ್ಕೆ ಪಿಂಕ್ ಹಾಕಿ. ಕೆಲವರು ಮಾತಾಡಕ ತುಂಬಾ ಹಿಂಜರಿತಾ ಇರ್ತಾರೆ, ಅಂಥವ್ರಿಗೂ ಪಿಂಕ್ ಹಾಕಿ ವರ್ಕ್ ಆಗುತ್ತೆ. ಸಿ, ಪಿಂಕ್ ಕಲರ್ ಎಲ್ಲಾ ಕಡೆನೂ ವರ್ಕ್ ಆಗುತ್ತೆ. ಟ್ರೈ ಮಾಡಿ, ಅದ್ಭುತವಾಗಿ ರಿಸಲ್ಟ್ ಬರುತ್ತೆ ನಿಮ್ಗೆ. ಪಿಂಕ್ ಕಲರ್ನ ನೀವು ಮನಸ್ಸಿಗೆ ಸಂಬಂಧಪಟ್ಟಿದ್ದು ಪ್ಲಸ್ ರಿಪ್ರೊಡಕ್ಟಿವ್ ಆರ್ಗನ್ ಪ್ಲಸ್ ನಿಮ್ಮ ಗಮನನ ಚೇಂಜ್ ಮಾಡೋದಕ್ಕೆ ಯೂಸ್ ಮಾಡ್ಬೋದು. ಮಕ್ಕಳಿಗೆ ಯೂಸ್ ಮಾಡಿ ವರ್ಕ್ ಆಗುತ್ತೆ.